ತುಮಕೂರು ಹೊರ ವರ್ತುಲ ರಸ್ತೆಗೆ ಭೂಸ್ವಾಧೀನ ಕೈಬಿಡುವಂತೆ ಆಗ್ರಹಿಸಿ ರೈತರಿಂದ ಪ್ರತಿಭಟನೆ. ರೈತರು ಹಾಗೂ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಟೌನ್ ಹಾಲ್ ಮುಂಭಾಗದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗಿದ್ದು, ನಂದಿಹಳ್ಳಿ ಮಲ್ಲಸಂದ್ರ ವಸಂತ ನರಸಾಪುರ ರಿಂಗ್ ರಸ್ತೆಗೆ ರೈತರು ವಿರೋಧಿಸಿದ್ದಾರೆ. ತುಮಕೂರು ನಗರದ ಹೊರವರ್ತುಲ ರಸ್ತೆ ಶಿವಮೊಗ್ಗ ಹಾಗೂ ಮುಂಬೈ ಬೆಂಗಳೂರು ಸಂಪರ್ಕ ಕಲ್ಪಿಸುವ ರಿಂಗ್ ರೋಡ್ ಆಗಿದ್ದು, ತುಮಕೂರು ತಾಲೂಕಿನ ನಲವತ್ತಾರು ಹಳ್ಳಿಗಳ ಐದುನೂರ ಅರವತ್ತು ಎಕರೆ ಜಮೀನು ಸ್ವಾಧೀನಕ್ಕೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮುಂದಾಗಿದ್ದು, ಈ ಹಿಂದೆ ಸ್ವಾಧೀನ ಪ್ರಕ್ರಿಯೆಗೆ ಬಂದ ಅಧಿಕಾರಿಗಳನ್ನ ತಡೆದು ವಿರೋಧಿಸಿದ್ದ ರೈತರು ತಹಸೀಲ್ದಾರ್ ಸಮ್ಮುಖದಲ್ಲಿ ಚರ್ಚೆ ನಡೆದು ಸಭೆ ಮಾಡುವುದಾಗಿ ಮಾತಾಗಿದ್ದು, ಆದರೆ ರೈತರ ಸಭೆ ನಡೆಸದೆ ಅಭಿಪ್ರಾಯ ಸಂಗ್ರಹಿಸದೆ ಏಕಾಏಕಿ ಭೂ ಸ್ವಾಧೀನಕ್ಕೆ ನಿರ್ಧಾರ ಆರೋಪ. ರಿಂಗ್ ರಸ್ತೆಯಿಂದ ಏಳ್ನೂರು ರೈತರ ವಿರೋಧ, ನೂರಾರು ಕುಟುಂಬಗಳು ಜಮೀನು ಕಳೆದುಕೊಂಡು ಬೀದಿಗೆ ಬೀಳಲಿವೆ ಎಂಬ ಆತಂಕ ಮನೆ ಮಾಡಿದೆ. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಲವತ್ತಾರು ಹಳ್ಳಿಗಳ ನೆಲಸಮ ಮಾಡುವ ವರ್ತುಲ ರಸ್ತೆ ಬೇಡವೇ ಬೇಡ.